ಹೇಗಾಯ್ತು?
ಏನ?
ನಿನ್ನೆ ಐತ್ಲೆ ಬ್ಯಾಂಕಿಗೆ ಹೋಗಿದ್ನಿವ.
ಹಾ. ಹ್ಮ್.
ನನ್ನ ಬ್ಯಾಂಕ್ ಅಕೌಂಟಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡ್ಬೇಕಂತ ಹೋಗಿದ್ನೆ.
ಹ್ಮ್. ಹಾ.
ಅವನವನು ಬ್ಯಾಂಕ್ನವ್ರದಾರಲ್ಲ, ಎರಡು ತಾಸು ವೇಟ್ ಮಾಡಿಸಿ ಆಮೇಲೆ ಒಂದು ಮಾತು ಹೇಳಿದ್ರು,
ಹಾ. ಹಾ. ಏನ್ ಹೇಳಿದ್ರಿ?
ಇವತ್ತು ಸರ್ವರ್ ಇಲ್ಲ, ನಾಳೆಗೆ ಬಾ.
ಹ್ಮ್.
ಹಲೋ, ಹಾಯ್, ಊಟ?
ಮಾಮ ಮಾಮ, ಅವನು ಈ ಪ್ರಪಂಚದಾಗ ಬಡವ ಬಿಕಾರ ನನ್ನ ಮಕ್ಳು ಅಂದ್ರ ದೋಸ್ತನ್ ಫೋನ್ಯಾಗ ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡು ವಾಟ್ಸಾಪ್ ಮೆಸೇಜ ವಿಡಿಯೋ ಕಾಲ್ ಮಾಡ್ತಾರಲ್ಲ, ಅದ ಮಕ್ಳ.
ಈ ಡೌಟ್ ಯಾರಿಗೆ ಕೇಳ್ಬೇಕು, ಯಾರಿಗೆ ಕೇಳ್ಬೇಕು? ಹಾ, ಇಲ್ಲಿ ಸರ್ ನಿಂತಾರ, ಇವ್ರಿಗೆ ಕೇಳಿದ್ರೆ ಆಯ್ತು. ಸರ್ ನಮಸ್ಕಾರ ಸರ್.
ಬಾರಪ್ಪ, ನಮಸ್ಕಾರ, ಬಾ ಬಾ.
ನನಗೊಂದು ಡೌಟ್ ಐತ್ರಿ ಸರ್.
ಡೌಟಾ?
ಹಾಂ ರೀ ಸರ್.
ಸರಿ, ಹಸ್ತ ಆಮೇಲೆ. ಆ ಏನಂದಿ?
ಡೌಟ್ ಐತ್ರಿ ನನಗೊಂದು.
ಏನ್ ಡೌಟ್ ಅದ?
ಈ ಅಪರಾಧ ಪ್ರಕರಣಗಳಲ್ರಿ ಅರೆಸ್ಟ್ ಆದ ಮೊಬೈಲ್ ರೀ ಜಾಮೀನ್ ಸಿಗ್ತೈತೇನ್ರಿ?
ಹಾ ಹಾ. ಅಪರಾಧ ಪ್ರಕಾರ ಮೊಬೈಲ್ ಜಾಮೀನ ಇಲ್ಲೇ ಬಂತು.
ಅಣ್ಣ, ಒಮ್ಮೆರೆ ಗೋವಾ ನೋಡ್ಯಾನ?
ಹೇ, ರಗಡ್ ಸಲ ನೋಡಿಲ್ಲ.
ಯಾವಾಗ ನೋಡ್ಯಾನ?
ಹೇ, ಅಟ್ಟು ಗೊತ್ತಿಲ್ಲ ನಿನಗ? ಮಂದಿ ಅಲ್ಲಿ ಗೋವಾಕ್ ಹೋಗಿ ಬಂದ ಚಂದನ್ ಫೋನ್ದಾಗ ಸ್ಟೇಟಸ್ ಇಟ್ಟಿರ್ತಾರಲ್ಲ, ಅವಾಗ ರಗಡ್ ಸತ ನೋಡಿನ.
ಏ, ಗೋವಾ ನೋಡ್ಯಾನ, ಗೋವಾ ಅದು ಫೋನ್ದಾಗ. ಏ, ನಾ ಎಟ್ ಗಾಬ್ರಿ ಹಾಕಿದ್ನಲ್ಲ.
ಗೊತ್ತು?
ಏನ?
ಸಿಟ್ಟು ಬಂದಾಗ ತಾಳ್ಮೆ ತಿಂತಿರ್ಬೇಕಂತ, ಹೌದಾ?
ಹೌದ್ ಮತ್ತ.
ಅದ ತಾಳ್ಮೆ ನಮ್ಮ ಹತ್ರ ಇದ್ದಿತ್ತಂದ್ರ ನಾವು ಸಿಟ್ರ ಯಾಕೆ ಬರ್ತಿತ್ತ?
No, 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 no.